ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನಗೆಲ್ಲ ಅರ್ಥ ಆಗಿದ್ದರೂ ನಾನು ಸುಮ್ಮನೆ ಇದ್ದೆ. ನನಗೆ ಅವನನ್ನು ಕೆಲಸದಿಂದ ತೆಗೆದು ಹಾಕೋಕೆ ಒಂದು ನಿಮಿಷ ಸಾಕು. ಆದರೆ ನಾನು ಹಾಗೆ ಮಾಡಲ್ಲ. ಯಾವಾಗ ಅವನು ಅವನಿಗಿರೋದು ಒಬ್ಬಳೇ ಮಗಳು ಎಂದು ನಿನ್ನ ತಂಗಿಯನ್ನು ಪರಿಚಯ ಮಾಡಿಸಿದ್ನೋ, ಯಾವಾಗ ನೀನು ಯಾರ ಹಂಗೂ ಇಲ್ಲದೆ ನೀನು ದುಡಿದ ಹಣದಿಂದ ಓದಬೇಕು ಅಂತ ಟ್ಯೂಷನ್ ಟೀಚರಾಗಿ ನಮ್ಮ ಮನೆಗೆ ಬಂದಿಯೋ, ಅದರಲ್ಲೇ ಗೊತ್ತಾಗುತ್ತೆ ಆ ಮನೆಯಲ್ಲಿ ನಿನ್ನ ಬೆಲೆ ಏನು ಅಂತ. ನಾನಿವಾಗೇನಾದರೂ ಅವನನ್ನು ಕೆಲಸದಿಂದ ತೆಗೆದು ಹಾಕಿದರೆ ಎಲ್ಲ ಕೋಪವನ್ನು ನಿನ್ನ ಮೇಲೆ ತೋರಿಸ್ತಾನೆ. ಅದಕ್ಕೆ ನನ್ನಿಂದ ನಿನಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಸುಮ್ಮನೆ ಇದ್ದೇನೆ. ಒಂದು ವೇಳೆ ನಿನಗೆ ಆ ಮನೆಯಲ್ಲಿ ಮುಂದೆ ಏನೇ ತೊಂದರೆ ಆದರೂ ನೇರ ನಮ್ಮ ಮನೆಗೆ ಬಂದುಬಿಡು, ನಿನ್ನ ನಮ್ಮ ಮಗಳಂತೆ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ಎಂದು ಭರವಸೆಯನ್ನಿತ್ತರು ಚಂದ್ರಕಾಂತ್ರವರು. ಕಾರು ಅದಾಗಲೇ ಅವರ ಮನೆಯ ಮುಂದೆ ನಿಂತಿತು. ಋತ್ವಿಗೆ ಚಂದ್ರಕಾಂತ್ರವರ ಮಾತು ಕೇಳಿ ಅಳು ತಡೆಯಲಾಗಲಿಲ್ಲ. ಇಷ್ಟು ದಿನ ಯಾರ ಬಳಿಯೂ ತನ್ನ ತಂದೆ ತಾಯಿ ಬಗ್ಗೆ ಹೇಳಿರಲಿಲ್ಲ ಅವಳು. ಚಂದ್ರಕಾಂತ್ರವರು ಎಷ್ಟು ಚೆನ್ನಾಗಿ ಎಲ್ಲ ಅರ್ಥ ಮಾಡಿಕೊಂಡಿದ್ದಾರೆ. ತನ್ನ ರಕ್ತ ಸಂಬಂಧಿ ಅಲ್ಲ, ತನ್ನ ಬಂಧು ಬಳಗ ಅಲ್ಲ, ಕೇವಲ ಮೂರು ವರ್ಷಗಳ ಪರಿಚಯ ಅಷ್ಟೆ. ಆದರೂ ಎಷ್ಟು ಪ್ರೀತಿ ಕಾಳಜಿಯಿಂದ ಮಾತನಾಡಿಸುತ್ತಿದ್ದಾರೆ. ತನ್ನ ತಂದೆ ತಾಯಿ ಮಾತ್ರ ಯಾಕೆ ಹೀಗೆ ಎಂದು ಮನಸ್ಸಲ್ಲಿ ಅಂದುಕೊಂಡು ಇನ್ನೂ ಜೋರಾಗಿ ಅತ್ತಳು. ವಿಘ್ನೇಶ್ ಅವಳನ್ನು ಸಂತೈಸಲು ಯತ್ನಿಸಿದ. ಅವಳನ್ನು ಅವಳ ಪಾಡಿಗೆ ಬಿಟ್ಬಿಡು ವಿಗ್ಗು, ಅವಳು ಸಮಾಧಾನವಾಗುವ ತನಕ ಅತ್ತು ಬಿಡಲಿ, ಮನಸ್ಸು ಹಗುರ ಆಗುತ್ತೆ. ಅಂಕಲ್, ನನ್ನ ತಪ್ಪೇನು ಅಂತ ನೀವೇ ಹೇಳಿ ಅಂಕಲ್. ನನಗೆ ಬುದ್ಧಿ ಬಂದಾಗಲಿಂದ ಇಲ್ಲಿ ತನಕ ಅಪ್ಪ ಅಮ್ಮ ನನ್ನ ಪ್ರೀತಿಯಿಂದ ಮಾತಾಡಿಸಿದೊಂದು ಕ್ಷಣ ಕೂಡ ಇಲ್ಲ ನನ್ನ ಜೀವನದಲ್ಲಿ. ನಾನು ಅನಿಷ್ಟದವಳಂತೆ, ನನ್ನಿಂದ ಅವರಿಗೆ ಫುಲ್ ಲಾಸ್ ಅಂತೆ, ನನ್ನಿಂದ ಅವರು ದರಿದ್ರರಾಗ್ತಾರಂತ ಒಬ್ಬ ಜ್ಯೋತಿಷಿ ನೋಡಿದ್ರಂತೆ. ಪರಿಹಾರವಾಗಿ ಅಲ್ಲಿ ಇಲ್ಲಿ ಸಾಲ ಮಾಡಿ ಹೋಮ ಕೂಡ ಮಾಡಿಸಿದ್ರು. ಆಮೇಲೆ ಅಪ್ಪ ಕುಡಿಯೋ ಚಟ ಕಲಿತರು. ಇಬ್ಬರಿಗೂ ನಾನು ಕಂಡ್ರೆ ಆಗಲ್ಲ. ಚಿಕ್ಕ ವಯಸ್ಸಲ್ಲಿ ಚಾಕ್ಲೇಟ್ ಬೇಕು ಅಂತ ಕೇಳಿದ್ದಕ್ಕೆ ಎಷ್ಟು ಹೊಡೆದಿದ್ದಾರೆ ಗೊತ್ತಾ? ಶಾಲೆಗೆ ಸೇರಿಸುವಾಗಲೂ ಅಷ್ಟೇ, ಮೊದಲನೇ ದಿನ ಶಾಲೆ ತನಕ ಬಿಟ್ಟು ಹಾಗೆ ಹೋದರು. ನನ್ನ ಫ್ರೆಂಡ್ಸ್ ಅಪ್ಪ ಅಮ್ಮನ ಜೊತೆ ಬರಬೇಕಾದ್ರೆ ನಾನು ಮಾತ್ರ ಒಬ್ಬಳೇ ಆಗೋದೆ. ಅಲ್ಲಿ ನನಗೆ ತಾಯಿ ಪ್ರೀತಿ ನೀಡಿದವರು ನನ್ನ ಟೀಚರಮ್ಮ ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಸೃಷ್ಟಿ. ಅವರಿಬ್ಬರ ಜೊತೆ ಇರುವಾಗ ಸ್ವಲ್ಪ ಸಂತೋಷದಿಂದ ಇದ್ದೆ. ಆಮೇಲೆ ಊರು ಬಿಟ್ಟು ಇಲ್ಲಿಗೆ ಬಂದ್ವಿ. ಈಶಾ ಪುಟ್ಟಿ ಹುಟ್ಟಿದ್ಲು. ಅವಳನ್ನು ತುಂಬ ಪ್ರೀತಿಯಿಂದ ನೋಡ್ತಾರೆ. ಅವಳು ಅವರಿಗೆ ಮುದ್ದಿನ ಕಣ್ಮಣಿ, ನಾನು ಕಣ್ಣಿಗೆ ಬಿದ್ದ ಕಸದ ಥರ. ಅದಕ್ಕೆ ಅಂಕಲ್, ನನ್ನ ಮೇಲೆ ಪ್ರೀತಿ ಇಲ್ಲದೆ ಇರೋರು ಹಾಗೂ ಬೇಡ ಅಂತ ನಾನೇ ಏನಾದರೂ ಕೆಲಸ ಮಾಡಿ ಓದಬೇಕು ಅಂದ್ಕೊಂಡೆ. ಮೊದಲು ಕೆಲಸ ಹುಡುಕಿ ಹೋದಾಗ ಹದಿನಾಲ್ಕು ವರ್ಷ ಕೆಳಗಿನ ವಯಸ್ಸಿರೋ ಮಕ್ಕಳನ್ನು ಕೆಲಸಕ್ಕೆ ಸೇರಿಸ್ಕೊಂಡ್ರೆ ಕಾನೂನಿನ ಪ್ರಕಾರ ಅಪರಾಧ ಅಂದರು. ಕೊನೆಗೆ ಇಲ್ಲಿ ಟ್ಯೂಷನ್ ಟೀಚರಾಗಿ ಬಂದೆ. ತಂದೆ ತಾಯಿ ಮಗಳನ್ನು ಪ್ರೀತಿ ಮಾಡದೇ ಇರೋದು, ಅವಳ ಮೇಲೆ ಕಾಳಜಿ ವಹಿಸದೇ ಇರೋದು ಕಾನೂನಿನ ಪ್ರಕಾರ ಅಪರಾಧ ಆಗಿರಲಿಕ್ಕಿಲ್ಲ ಅಲ್ವಾ ಅಂಕಲ್? ಈಗ ಹೇಳಿ ಅಂಕಲ್, ನನ್ನ ತಪ್ಪೇನಿದೆ ಹೇಳಿ ಅಂಕಲ್. ಚಂದ್ರಕಾಂತ್ರವರ ಕಣ್ಣಿಂದಲೂ ನೀರು ಜಿನುಗಿತು.
ಅವಳನ್ನು ಹೇಗೆ ಸಮಾಧಾನ ಮಾಡಬೇಕೋ ಅವರಿಗೆ ತಿಳಿಯಲಿಲ್ಲ. ವಿಘ್ನೇಶಿಗೂ ತುಂಬ ನೋವಾಯಿತು. ಅವನ ಪ್ರಕಾರ ಋತ್ವಿ ಅಂದರೆ ಮುಗ್ಧ ಮನಸ್ಸಿನ ತುಂಟ ಹುಡುಗಿ, ಯಾವಾಗಲೂ ಇನ್ನೊಬ್ಬರ ಖುಷಿಗಾಗಿ ಪ್ರಯತ್ನಿಸುವವಳು. ಅವಳ ನಗುವಿನ ಹಿಂದೆ ಹೀಗೊಂದು ನೋವಿರುತ್ತದೆ ಎಂದು ಅವನು ಕನಸಿನಲ್ಲೂ ಅಂದುಕೊಂಡಿರಲಿಲ್ಲ. ಅವನನ್ನು ಅವಳು ಇಲ್ಲಿಯ ತನಕ ಮನೆಯೊಳಗೆ ಕರೆಯದೇ ಇರಲು ಕಾರಣ ಏನೆಂದು ಅವನಿಗೆ ಈಗ ತಿಳಿಯಿತು. ಏ ಕುಳ್ಳಿ, ಪ್ಲೀಸ್ ಕಣೆ ಅಳ್ಬೇಡವೆ, ಬೇಕಾದರೆ ನಿನ್ನ ಅಪ್ಪ ಅಮ್ಮನಿಗೆ ಹೊಡೆಸಲು ಕೊಟೇಶನ್ಗೆ ಜನ ರೆಡಿ ಮಾಡೋಣ, ಆವಾಗ ಅವರು ನೋವಿನಿಂದ ಅಳ್ತಾರೆ ಎಂದ. ಅವನು ಹೇಳಿದ ರೀತಿ ಹೇಗಿತ್ತು ಎಂದರೆ, ಪುಟ್ಟ ಮಗುವೊಂದು ಹೊಸ್ತಿಲಲ್ಲಿ ಬಿದ್ದು ಅತ್ತಾಗ, ಪುಟ್ಟ ಅಳಬೇಡ, ನಿನಗೆ ನೋವು ಮಾಡಿದಕ್ಕೆ ಅದಕ್ಕೆ ನಾವು ಹೊಡೆಯುವ ಎಂದು ಹೇಳಿ ಮಗುವನ್ನು ಸಂತೈಸುತ್ತೇವೆ ಅಲ್ವಾ, ಆ ಥರ ಇತ್ತು. ಋತ್ವಿ ಇನ್ನೂ ಜೋರಾಗಿ ಅತ್ತಳು. ಚಂದ್ರಕಾಂತ್ರವರು ವಿಘ್ನೇಶ್ನನ್ನು ಉರಿಗಣ್ಣಿನಿಂದ ನೋಡಿ, ಇಪ್ಪತ್ತು ವರ್ಷ ಆಗಿದೆ ಕಣೋ ನಿನಗೆ, ಇನ್ನು ಯಾವಾಗಲೋ ಬುದ್ಧಿ ಬರೋದು, ಯಾವಾಗ ಹೇಗೆ ಮಾತಾಡಬೇಕು ಅಂತ ಇನ್ನೂ ಗೊತ್ತಿಲ್ಲ ಎಂದವರು ಋತ್ವಿಯ ಕಡೆಗೆ ನೋಡಿ, ಪುಟ್ಟ, ನಾನು ನಿನ್ನ ಅಪ್ಪ ಅಲ್ಲ, ಆದರೂ ನನಗೆ ನನ್ನ ಸಾನ್ನಿಧ್ಯಳ ಥರ ನೀನು ಮಗಳೇನೆ, ನೀನತ್ರ ನನ್ನಿಂದ ನೋಡೋಕ್ಕಾಗಲ್ಲ, ನಿನ್ನನ್ನು ಈ ರೀತಿ ನೋಡಿದರೆ ಗೌರಿ ಕೂಡ ಬೇಜಾರು ಮಾಡ್ಕೊಳ್ತಾಳಮ್ಮ. ಋತ್ವಿ ಕಣ್ಣೊರೆಸಿಕೊಂಡು, ಸಾರಿ ಅಂಕಲ್, ನನ್ನಿಂದ ನಿಮಗೆಲ್ಲ ಬೇಜಾರಾಗೋ ಹಾಗಾಯಿತು. ಪುಟ್ಟ, ನಾನು ನಿನ್ನ ದತ್ತು ತಗೊಂಡ್ರೆ ಹೇಗೆ, ನನ್ನ ಮಗಳಾಗಿ ಇಲ್ಲೇ ಇರ್ತೀಯಲ್ವಾ? ಅಂಕಲ್, ನಿಮ್ಮ ಪ್ರೀತಿಗೆ, ನೀವು ತೋರಿಸೋ ಕಾಳಜಿಗೆ ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಆದರೆ ನಿಮ್ಮ ಮಗಳಾಗಿ ಈ ಮನೆಯಲ್ಲಿ ಬಾಳುವ ಯೋಗ್ಯತೆ ನನಗಿಲ್ಲ ಅಂಕಲ್. ಅಪ್ಪ ಅಮ್ಮಂಗೆ ನಾನು ಅವರ ಮಗಳ ಅಲ್ಲದೇ ಇರ್ಬೋದು, ನಾನವರಿಗೆ ಬೇಡದೇ ಇರ್ಬೋದು, ಆದರೆ ನನಗೆ ಅವರು ನನ್ನ ಅಪ್ಪ ಅಮ್ಮನೇ. ಮಗಳಾಗಿ ನನಗೆ ಕೆಲವು ಕರ್ತವ್ಯಗಳಿವೆ, ಅದನ್ನು ನಾನು ನಿಭಾಯಿಸಲೇಬೇಕು. ಇಲ್ಲ ಅಂದಿದ್ರೆ ನಾನು ಯಾವಾಗಲೂ ಆ ಮನೆ ಬಿಟ್ಟು ಹಾಸ್ಟೆಲ್ನಲ್ಲೋ ಅನಾಥಾಶ್ರಮದಲ್ಲೋ ಇರ್ತಿದ್ದೆ. ಅವಳ ಮಾತನ್ನು ಕೇಳಿ ಚಂದ್ರಕಾಂತ್ರವರಿಗೆ ಹೆಮ್ಮೆ ಎನಿಸಿತು. ಅವಳ ತಲೆ ಮೇಲೆ ಕೈಯಿಟ್ಟು, ನಿನ್ನ ಈ ಒಳ್ಳೆಯ ಮನಸ್ಸಿಗೆ ನೀನು ಚೆನ್ನಾಗಿರ್ತೀಯ ಪುಟ್ಟ, ನಿನಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ. ತಂದೆ ತಾಯಿ ಪ್ರೀತಿ ಸಿಗದೇ ಇದ್ದರೂ ಅವರಿಗಿಂತ ಹೆಚ್ಚು ನಿನ್ನ ಪ್ರೀತಿ ಮಾಡೋ ಗಂಡ, ಅತ್ತೆ, ಮಾವ ನಿನಗೆ ಸಿಗ್ತಾರೆ ಎಂದು ಹರಸಿದರು. ಅವರ ಮಾತಿಗೆ ದೇವತೆಗಳು ಅದಾಗಲೇ ಅಸ್ತು ಅಂದಿದ್ದರು. ನಿಮ್ಮ ಇಮೋಷ್ನಲ್ ಸೀನ್ ಮುಗಿದಿದ್ರೆ ಮನೆಯೊಳಗೆ ಹೋಗೋಣ, ನಾವು ಬಂದು ಅರ್ಧ ಗಂಟೆ ಆಯಿತು ಎಂದ ವಿಘ್ನೇಶ್. ಮೂವರು ಮನೆಯೊಳಗೆ ಹೋದರು. ಋತ್ವಿಯನ್ನು ಕಂಡದ್ದೇ ತಡ ಸಾನ್ನಿಧ್ಯ ಓಡಿ ಬಂದು ಟೀಚರ್ ಅಕ್ಕ ಎಂದು ಅವಳನ್ನು ತಬ್ಬಿಕೊಂಡಳು. ಹೇಗಿದ್ಯಾ ಪುಟ್ಟ? ನಾನು ಸೂಪರ್, ನೀನು ಹೇಗಿದ್ಯಾ? ನಾನು ಚೆನ್ನಾಗಿದ್ದೇನೆ. ಗೌರಿಯವರ ಕಡೆಗೆ ನೋಡಿ ಆಂಟಿ ಹೇಗಿದ್ದೀರಾ ಎಂದು ಕೇಳಿದಾಗ, ನಾನು ಚೆನ್ನಾಗಿದ್ದೇನೆ, ನಿನ್ನ ಕಣ್ಣು ಯಾಕೆ ಕೆಂಪಾಗಿದೆ ಎಂದರು. ಅದು ಅದು ಧೂಳು ಆಂಟಿ, ಕಣ್ಣಿಗೆ ಧೂಳು ಬಿತ್ತು, ಪರವಾಗಿಲ್ಲ ಇವಾಗ ಸರಿ ಹೋಗಿದೆ. ಸರಿ ಬಾ, ನಿನಗೆ ಇಷ್ಟ ಇರುವ ತಿಂಡಿಯನ್ನು ಮಾಡಿದ್ದೇನೆ ಎಂದು ಅವಳನ್ನು ಡೈನಿಂಗ್ ಟೇಬಲ್ ಬಳಿ ಕರೆದೊಯ್ದರು. ಅವಳಿಗೆ ಇಷ್ಟವಾದ ತಿಂಡಿಯನ್ನು ಅವರೇ ತಮ್ಮ ಕೈಯಾರೆ ತಿನ್ನಿಸಿದರು. ಋತ್ವಿಗೆ ತುಂಬ ಖುಷಿಯಾಯಿತು.
ಅವಳ ಕಣ್ಗಳಿಂದ ಆನಂದ ಬಾಷ್ಪ ಹರಿಯಿತು. ಆಂಟಿ, ಸ್ಮೃತಿಯಲ್ಲಿ? ಸ್ಮೃತಿ ಅವಳ ಅಮ್ಮನ ಜೊತೆ ಅಜ್ಜಿ ಮನೆಗೆ ಹೋಗಿದ್ದಾಳೆ. ಸರಿ ಟೀಚರಕ್ಕ, ಬಾ ಆಟ ಆಡೋಣ ಎಂದು ಋತ್ವಿಯನ್ನು ಕರೆದೊಯ್ದಳು ಸಾನ್ನಿಧ್ಯ. ಅವಳ ಜೊತೆ ಸ್ವಲ್ಪ ಹೊತ್ತು ಆಟವಾಡಿ ಆ ಮನೆಯವರೊಂದಿಗೆ ಸ್ವಲ್ಪ ಸಮಯ ಇದ್ದು ಆಮೇಲೆ ತನ್ನ ಮನೆಗೆ ಮರಳಿದಳು. ಮರುದಿನ ಫ್ರೆಷರ್ಸ್ ಡೇ. ಅವಳು ಒಂದು ಹಾಡನ್ನು ಹಾಡಲು ನಿರ್ಧರಿಸಿದ್ದಳು. ಫ್ರೆಷರ್ಸ್ ಡೇ ದಿನ ವಿದ್ಯಾರ್ಥಿಗಳೆಲ್ಲರೂ ಕಾಲೇಜು ಆಡಿಟೋರಿಯಂನಲ್ಲಿ ಸೇರಿದರು. Good morning my dear students, ಇವತ್ತು ನಮ್ಮ ಫ್ರೆಷರ್ಸ್ ಡೇ. ಈ ಅಧ್ಯಯನ ವರ್ಷದಲ್ಲಿ ನೀವು ಚೆನ್ನಾಗಿ ಓದಿ ನಮ್ಮ ಕಾಲೇಜಿಗೆ ಕೀರ್ತಿಯನ್ನು ತರಬೇಕು, ಸರಿಯಾ? ಹೆಚ್ಚೇನು ಹೇಳಲ್ಲ, ಕಾರ್ಯಕ್ರಮ ಪ್ರಾರಂಭ ಮಾಡೋಣ. ಮೊದಲು ಸೀನಿಯರ್ ಸ್ಟೂಡೆಂಟ್ಸ್ ಮತ್ತು ಫ್ರೆಷರ್ಸ್, ಹೀಗೆ ಮುಂದುವರಿಯುತ್ತದೆ. ನೀವು ಯಾವುದಕ್ಕೂ ಟೆನ್ಷನ್ ಮಾಡಬೇಕಾಗಿಲ್ಲ ಎಂದು ನಿರೂಪಣೆ ಮಾಡಿದರು ಶೀಲಾ ಮೇಡಮ್. ಒಬ್ಬೊಬ್ಬರಾಗಿ ವೇದಿಕೆ ಮೇಲೆ ಬಂದು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದರು. ಮುಂದಿನ ಸರದಿ ಋತ್ವಿಯದು. ಅವಳು ವೇದಿಕೆ ಮೇಲೆ ಬಂದು ಮೈಕ್ ಪಡೆದು ಕ್ಯಾ ಹುವಾ ತೇರವಾದ ಎಂಬ ಹಾಡನ್ನು ಹಾಡಿದಳು. ಅವಳ ಹಾಡು ಮುಗಿಯುತ್ತಿದ್ದಂತೆ ಎಲ್ಲರೂ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದರು. ಹಳೆಯ ಹಾಡಾದರೂ ಎಲ್ಲರಿಗೂ ಇಷ್ಟವಾಗಿತ್ತು ಆ ಹಾಡು. ಅವಳ ಉಪನ್ಯಾಸಕರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಅವಳ ಗೆಳತಿಯರು ಅವಳ ಹತ್ತಿರ ಬಂದವರೇ, ವಾವ್ ಋತು ವಾವ್, ನೀನು ಇಷ್ಟು ಚೆನ್ನಾಗಿ ಹಾಡ್ತೀಯ ಅಂತ ನಮಗೆ ಗೊತ್ತಿರಲಿಲ್ಲ. ನಮಗಂತೂ ತುಂಬ ಇಷ್ಟ ಆಯಿತು ನಿನ್ನ ಹಾಡು, ಸೂಪರ್ಬ್, ಕೀಪ್ it up ಕಣೆ ಎಂದರು. Thank you. ಅವಳ ಅಕ್ಕಂದಿರು ಹಾಗೂ ಅಣ್ಣಂದಿರು ಕೂಡ ಹಾಡು ಚೆನ್ನಾಗಿತ್ತು ಎಂದು ಅವಳನ್ನು ಹೊಗಳಿದರು. ಅವಳ ಹಾಡಲ್ಲಿ ತಪಸ್ ಕಳೆದೇ ಹೋಗಿದ್ದ. ಅವಳ ಜೊತೆ ಆ ಹಾಡು ಹಾಡುವುದನ್ನು ಕನಸು ಕಂಡಿದ್ದ. ಅವನ ಕನಸು ನಿಜವಾಗುತ್ತಾ? ಮುಂದೆ ನೋಡೋಣ. ಅವಳಿಗೆ ಪಿಜ್ಜಾ ಹಟ್ಗೆ ಹೋಗಲು ಸಮಯವಾಯಿತು ಎಂದು ಅಲ್ಲಿಂದ ಗೆಳತಿಯರಿಗೆ ಹೇಳಿ ಹೊರಡಲನುವಾದಳು. ಆದರೆ ಹೋಗದಂತೆ ತಡೆಯಿತು ಆ ಧ್ವನಿ. ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಎಂದು ತಪಸ್ ಸುಶ್ರಾವ್ಯವಾಗಿ ಹಾಡತೊಡಗಿದ. ಈ ಧ್ವನಿಯನ್ನು ನಾನೆಲ್ಲೋ ಕೇಳಿದ್ದೇನೆ ಎಂದು ಯೋಚಿಸಿದವಳೇ, ಅವತ್ತು ಇಂಟರ್ ಕಾಲೇಜ್ ಮ್ಯೂಸಿಕ್ ಕಾಂಪಿಟೇಷನಲ್ಲಿ ನಾನು ಕೇಳಿದ್ದು ಇದೇ ಧ್ವನಿ ಅಲ್ವಾ ಎಂದು ಗುರುತಿಸಿದಳು. ಅವಳು ಆಡಿಟೋರಿಯಂಗೆ ಮರಳಿದಾಗ ಹಾಡುವವನನ್ನು ನೋಡಿ ಅವಳ ಕಣ್ಣುಗಳು ಮಿನುಗಿದವು. ತಪಸ್ ಎಂದು ಮೆಲ್ಲಗೆ ಉಸುರಿದಳು. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.